ಓಝೋನ್ ರಂಧ್ರ ಕಂಟಕ, ಕಳೆದ 3 ವರ್ಷದಲ್ಲಿ ಅತಿ ದೊಡ್ಡ ರಂಧ್ರ ಸೃಷ್ಟಿ. ಹೌದು, ಕಳೆದ 3 ವರ್ಷಗಳಲ್ಲಿ ದಕ್ಷಿಣ ಧ್ರುವದ ಅಂಟಾರ್ಟಿಕಾ ಮೇಲಿನ ಓಝೋನ್ ರಂಧ್ರವು ಅತಿ ದೊಡ್ಡದಾಗಿದೆ ಎಂದು ನೇಚರ್ ಕಮ್ಯುನಿಕೇಶನ್ಸ್ ಪ್ರಕಟಿಸಿದೆ. ಭೂಮಿಯ ಧ್ರುವ ಪ್ರದೇಶಗಳಲ್ಲಿ ವಸಂತ ಋತುವಿನಲ್ಲಿ ಸವಕಳಿ ಪ್ರಮಾಣ ಹೆಚ್ಚಾಗಿರುತ್ತೆ. ಇದಕ್ಕೆ ಕಾರಣ ಕೇವಲ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಮಾತ್ರವಲ್ಲ, ಧ್ರುವೀಯ ಸುಳಿಯೊಳಗೆ ಬರುವ ಗಾಳಿಯಲ್ಲಿನ ಬದಲಾವಣೆಗಳು ಕೂಡ ಕಾರಣವಾಗಿದೆ. ವಿಷಾದದ ಸಂಗತಿ ಅಂದ್ರೆ ಇದು ಸದ್ಯ ಮಾನವ ನಿರ್ಮಿತ ತಪ್ಪುಗಳಿಂದಾಗಿ ತನ್ನ ಸಾಮರ್ಥ್ಯವನ್ನ ಕಳೆದುಕೊಳ್ತಿದೆ. ವಾಯು ಮಾಲಿನ್ಯ ಮತ್ತು ಪರಿಸರ ನಾಶದಿಂದಾಗಿ ರಕ್ಷಣಾ ಕವಚ ಕಳೆಗುಂದುತ್ತಿದೆ. ಓಝೋನ್ ರಂಧ್ರದ ವಿಷಯದಲ್ಲಿ ಸಾರ್ವಜನಿಕ ನೀತಿ ನಿಯಮಗಳನ್ನ ಸರ್ಕಾರ ಜಾರಿಗೆ ತಂದಿದೆ. 1976ರಲ್ಲಿ US National Academy of Sciences ozone ಸವಕಳಿಯ ವಿಚಾರಧಾರೆಯು ವೈಜ್ಞಾನಿಕ ಸಾಕ್ಷ್ಯಾಧಾರಗಳಿಂದ ಪ್ರಬಲವಾಗಿ ಬೆಂಬಲಿಸುತ್ತದೆ ಎಂದು ವರದಿ ಪ್ರಕಟಿಸಿತು. ಅದಕ್ಕಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನ, ಕೆನಡಾ ಮತ್ತೆ ನಾರ್ವೆ ರಾಷ್ಟ್ರಗಳು ವಾಯು ದ್ರವ ಸಿಂಪಡಿಸುವ ಕ್ಯಾನ್ಗಳಲ್ಲಿ ಕ್ಲೋರೋಫ್ಲೋರೋ ಕಾರ್ಬನ್ಗಳ ಬಳಕೆಯನ್ನ 1978ರಲ್ಲಿ ನಿಷೇಧಿಸಿದವು. ಈ ರೀತಿಯ ನಿಯಮಾವಳಿಗಳು ಬಂದರೂ ಓಝೋನ್ ಪದರದ ರಂಧ್ರಗಳಲ್ಲಿ ಏರಿಳಿತಗಳು ಇದ್ದೇ ಇವೆ.